ಇಲ್ಲಿ ಕಲುಷಿತ ನೀರು ಕುಡಿದು ಒಬ್ಬ ಯುವಕ 22 ವರ್ಷದವನು ಕನಕರಾಜ್ ಅಂತೇಳಿ ಸತ್ತಿದ್ದಾನೆ. ಅವ್ರ ಮನೆಗೆ ಬಂದು ಭೇಟಿ ಕೊಟ್ಟು ಅವ್ರಿಗೆಲ್ಲ ಸಾಂತ್ವನ ಹೇಳಲಿಕ್ಕೋಸ್ಕರ ಬಂದಿದ್ದೆ. ನಾನು ಇದು ಬೋಗಾದಿ ಪಟ್ಟಣ ಪಂಚಾಯತಿಗೆ ಸೇರಿದಂಥ ಗ್ರಾಮ. ನಾನು ಹಿಂದೆ MLA ಆಗಿದ್ದದ್ದು. ಇಲ್ಲಿಂದ 5 ಸಾರಿ ಚಾಮುಂಡೇಶ್ವರಿ ಕ್ಷೇತ್ರದಿಂದ MLA ಆಗಿದ್ದೆ. ಈ ಊರಿನಲ್ಲಿ ಎಲ್ಲ ಯಾವಾಗಲೂ ಕೂಡ ನನಗೆ 100ಕ್ಕೆ 100 ಓಟ್ ಹಾಕ್ತಿದ್ರು. ಸೊ ಅಧಿಕಾರಿಗಳ ತಪ್ಪಿನಿಂದ ಕಲುಷಿತ ನೀರನ್ನು ಕುಡಿದು ಕಾಲ್ರ ಇಲ್ಲಿ ಇದಾಗಿದೆ, ಬ್ರೇಕ್ ಡೌನ್ ಆಗಿದೆ. ಸೊ ಇವನು ಪಾಪ ಯಂಗ್ಸ್ಟರು ಕನಕರಾಜ್ ಅಂತೇಳಿ 22 ವರ್ಷದವನು ಸತ್ತೋಗಿದ್ದಾನೆ. ಅವರ ಕುಟುಂಬದವರಿಗೆ ಅವ್ರ ತಂದೆನೂ ಕೂಡ ಇಲ್ಲ. ಇನ್ನೊಬ್ಬ ಒಬ್ಬ ಅಣ್ಣ ಇದ್ದಾನೆ. ಅವನ ಸಾವು ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಅವನಿಗೆ ಶಾಂತಿ, ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಸರ್ಕಾರದಿಂದ ಆ ಹುಡುಗನಿಗೆ ಸತ್ತಿದ್ದಾನಲ್ಲ, ಅವ್ರ ಕುಟುಂಬದವರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡ್ತಕ್ಕಂಥ ಘೋಷಣೆ ಮಾಡಿದ್ದೀವಿ.
ಸರ್, ವರದಿನ ಬಂತ ಸರ್ ಅಂತ ಕಲುಷಿತ ನೀರು ಅಥವಾ ಬೇರೆ
ಏನ್ ಕಾರಣಕ್ಕೆ ಅಂತ ಕಲುಷಿತ
ನೀರು,
ಕಾಲರ ಏನಾದ್ರು ಅದೇನಾಗಿದೆ?
ಕಲುಷಿತ ನೀರು ಕುಡಿದು ಇದಾಗಿದೆ. ಕಾಲ್ರ ಅಂದ್ರೇನು?
ಅಲ್ಲೇ ತಗಡೂರಲ್ಲ
ಏನು ಕಾಲ್ರ ಅಂದ್ರೆ ಏನಯ್ಯ?
ಜ್ವರದಿಂದ ಬರುವಂಥದ್ದು.
ಏನು ವಾಂತಿ ಭೇದಿ ಆಗದೆ ಕಾಲ್ರ ನಡಿ.
ಸರ್, ಮೂರು
ಇಲ್ಲ, ಏನಿಲ್ಲ. ಇಲ್ಲ, ಹೋಗಿದ್ದು ನೆನ್ನೆ ನಾವು ಹೋಗಿದ್ದಿಲ್ಲ ಎಲ್ಲ.
ಇಲ್ಲಿ ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ಅಧಿಕಾರಿಗಳಿಗೆ ಏನು ಸೂಚಿಸಿಕೊಂಡಿದ್ದೀರಿ?
ಇಲ್ಲಪ್ಪ, ಈಗಾಗಲೇ ಸಸ್ಪೆಂಡ್ ಮಾಡಿದ್ವಿ 3 ಜನ
ಸರ್, 3 ಬೋರ್ ಕೂಡ ಒಂದೇ ಚರಂಡಿಯಲ್ಲಿ ಇದೆ. ಅದಕ್ಕೆ ಏನು ಕ್ರಮ ತಗೊಂಡಿದ್ದೀರಾ?
ಅವೆಲ್ಲ ಈಗೆಲ್ಲ ಸರಿ ಮಾಡ್ಲಿಕ್ಕೆ ಹೇಳಿದ್ದೀವಿ. ಅದೆಲ್ಲ ಇದು ಬೋಗಾದಿ ಪಟ್ಟಣ ಪಂಚಾಯತಿಗೆ ಬರ್ತದೆ ಈ ಊರು. ಅಲ್ಲಿ ಸಂಬಂಧಪಟ್ಟಂಥ chief officer, executive officer, assistant executive ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದೀವಿ. ಮುಂದೆ ಈಗ ಆಗದೇ ರೀತಿಯಲ್ಲಿ ನೋಡ್ಕೋಬೇಕು ಅಂತೇಳಿ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ. ಮತ್ತು ಎಲ್ಲೆಲ್ಲಿ ಈ ಥರ ನೀರು ಕುಲುಷಿತ ಆಗ್ತಕ್ಕಂಥ ಅವಕಾಶಗಳಿದೆ ಅವೆಲ್ಲನೂ ಕೂಡ ಸರಿ ಮಾಡ್ತಕ್ಕಂಥ
ಕೆಲವು ಕಡೆ ಟ್ಯಾಂಕ್ ಸೂಚಿ ಮಾಡಿಲ್ಲ, ಅದಕ್ಕೊಂದು ಸ್ವಲ್ಪ ಡೈರೆಕ್ಟ್.
ಇಲ್ಲ, ಅದಕ್ಕೆ ಅದಕ್ಕೆಲ್ಲ ಊರುಗಳು ಅದೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ.
ಎಲ್ಲ ಊರುಗಳಲ್ಲೂ ಸರ್. ರಾಜ್ಯಾದ್ಯಂತ.
ಇಲ್ಲಿ ಹೊಸ
ಕುಡಿಯೋ ನೀರು, ಶುದ್ಧವಾಗಿರೋ ನೀರು ಕುಡಿದೇ ಹೋದರೆ ಬರೀ ಎಕ್ಸಿಕ್ಯೂಟಿವ್ ಆಫೀಸರ್ ಅಲ್ಲ, ಸಿಇಒನೇ ಸಸ್ಪೆಂಡ್ ಮಾಡ್ತೀವಿ. ಅಲ್ಲಿ ಯಾರು ಇದಿದ್ದಾರೆ, ಡೈರೆಕ್ಟರ್ ಇದ್ದಾರೆ, ಅವ್ರನ್ನೇ ಸಸ್ಪೆಂಡ್ ಮಾಡ್ತೀವಿ.
ನೀರಿನ ವ್ಯವಸ್ಥೆ ಮಾಡಿ
ಸರ್, ಹೊಸ ಬೋರಿನ ಅವಶ್ಯಕತೆ ಇದೆ ಸರ್. ಇಲ್ಲಿ ಹೊಸ ಬೋರಿನ ಅವಶ್ಯಕತೆ ಇದೆ.
ಬೋರ್ವೆಲ್ಸ್ ಹಾಕ್ತಾ ಇದ್ದೀವಿ.